ಸರ್, ನಮ್ಮಲ್ಲಿ ಆದಿವಾಸಿಗಳ ಮುಖ್ಯ ಸಮಸ್ಯೆ ಅಂದ್ರೆ ಸರ್ ಭೂಮಿ ಸಮಸ್ಯೆ ಕಂಡು ಬರುತ್ತೆ ಸರ್. ಇಲ್ಲಿರುವಂಥ ಪ್ರತಿ ಕುಟುಂಬಕ್ಕೂ ಕೂಡ ಬದುಕಕ್ಕೆ ಭೂಮಿ ಇಲ್ಲ. ಅವರಿಗೆ ಅರ್ಧ ಎಕರೆ ಅಷ್ಟು ಸೈಟ್ ಇದೆ, ಅದರಲ್ಲೊಂದು ಮನೆ ಕಟ್ಕೊಂಡು ನೆಮ್ಮದಿಯಾಗಿದ್ದಾರೆ. ಆದರೆ ನಮ್ಮವ್ರಿಗೆ ಒಂದು ಎಕರೆ, ಅರ್ಧ ಎಕರೆ, ಮೂರು ಎಕರೆ ಜಾಗದಲ್ಲಿ ಮೂರು ಎಕರೆ ಜಾಗದಲ್ಲಿ ಒಂದು ಐವತ್ತು ಕುಟುಂಬಗಳು ಇರುವಂಥ ಒಂದು ವ್ಯವಸ್ಥೆ ಆಗಿದೆ ಸರ್. ಸರ್, ಹಿಂದಿನಿಂದನೂ ಕೂಡ ಆದಿವಾಸಿಗಳೇ ಅರಣ್ಯವನ್ನು ರಕ್ಷಣೆ ಮಾಡಿದಂಥವ್ರು ಸರ್. ಇವತ್ತು ಎಲ್ಲಿ ಎಲ್ಲ ಕಡೆನೂ ಕೂಡ ಅರಣ್ಯ ನಶಿಸಿ ಹೋಗಿದೆ ಅಥವಾ ಅದು ನಗರೀಕರಣ ಆಗೋಗಿದೆ. ಆದಿವಾಸಿಗಳಿರೋ ಕಡೆ ಮಾತ್ರ ಫಲವತ್ತಾದ ಕಾಡಿದೆ ಸರ್. ಮೊದಲಿಂದನೂ ಅರಣ್ಯನ ಕಾಪಾಡ್ಕೊ ಬಂದವರು, ಕಾಯ್ದಂಥವ್ರು ನಾವು. ಕಾಯ್ದೆಗಳು ಬಂದಂಥ ಅರಣ್ಯನ ಉಳಿಸ್ಬೇಕು ಅಂತ ಕಾಯ್ದೆಗಳು ಬಂದಾದ ನಂತರ ಅವರು ಅದನ್ನು ಉಳಿಸ್ಲಿಕ್ಕೋಸ್ಕರ ಕೆಲವು ನಿಯಮಗಳನ್ನ ಮಾಡ್ಕೊಂಡಿದ್ದಾರೆ ಸರ್. ಈಗ wild life protection act, forest protection act ಅಂತೇಳಿ.
ಹಲೋ Kannada Planet ವೀಕ್ಷಕರೇ, ಇವತ್ತು ನಾವು ಮೈಸೂರು ಜಿಲ್ಲೆಯ ಎಚ್ ಡಿ ಕೋಟೆ ತಾಲೂಕಿನ ಬಳ್ಳೆಹಾಡಿಯಲ್ಲಿದ್ದೀವಿ. ಬಳ್ಳೆಹಾಡಿಯಲ್ಲಿ ವಿಶೇಷವಾದ ಒಬ್ಬ ವ್ಯಕ್ತಿ ಜೊತೆಗೆ ನಾವಿದ್ದೀವಿ. ಅವರು ವಡ್ಡರಗುಡಿ ಚಿಕ್ಕಣ್ಣ ಅಂಥೇಳಿ. ಇವರು ಕೂಡ ಒಬ್ಬ ಆದಿವಾಸಿ ಸಮುದಾಯದಿಂದ ಬಂದು ಈ ಆದಿವಾಸಿಗಳ ಸಮಸ್ಯೆಗಳ ಸಂಬಂಧಪಟ್ಟಂಗೆ ಸಾಕಷ್ಟು ಹೋರಾಟಗಳನ್ನು ನಡೆಸ್ತಾ ಇದ್ದಾರೆ. ವಿಶೇಷ ಏನಂತೇಳಿದರೆ, ಮೊನ್ನೆ ಇಪ್ಪತ್ತಾರನೇ ತಾರೀಕು ನಮ್ಮ ಕರ್ನಾಟಕ ಸರ್ಕಾರ ಕರ್ನಾಟಕ ವನ್ಯಜೀವಿ ಸಂರಕ್ಷಣಾ ಮಂಡಳಿ ಏನಿದೆ ಅದರಲ್ಲಿ ನಮ್ಮ ಚಿಕ್ಕಣ್ಣ ಅವರನ್ನು ಒಬ್ಬ ಸದಸ್ಯರನ್ನಾಗಿ ನೇಮಕ ಮಾಡಿದ್ದಾರೆ. ಅದು ಸಿ ಎಂ ಸಿದ್ದರಾಮಯ್ಯ ಅವರೇ ಅಧ್ಯಕ್ಷತೆ ಅಧ್ಯಕ್ಷರಾಗಿರ್ತಕ್ಕಂಥ ಒಂದು ವನ್ಯಜೀವಿ ಮಂಡಳಿ. ಇದು ಒಬ್ಬ ಆದಿವಾಸಿ ಸಮುದಾಯದ ವ್ಯಕ್ತಿಯನ್ನು ಈ ರೀತಿ ಒಂದು ಸರ್ಕಾರದ ಒಂದು ಪ್ರಮುಖವಾದಂತಹ, ಅದರಲ್ಲೂ ಕೂಡ ಅರಣ್ಯವನ್ನು ರಕ್ಷಣೆ ಮಾಡ್ತಕ್ಕಂಥ, ವನ್ಯಜೀವಿಗಳನ್ನು ರಕ್ಷಣೆ ಮಾಡ್ತಕ್ಕಂಥ ಒಂದು ಮಂಡಳಿಯಲ್ಲಿ ಸದಸ್ಯರನ್ನಾಗಿ ಮಾಡಿರ್ತಕ್ಕಂಥದ್ದು ಬಹಳ ವಿಶೇಷ ಮತ್ತು ಬಹಳ ಸ್ವಾಗತಾರ್ಹ. ಯಾಕಂತ ಹೇಳಿದರೆ ಇಂಥ ಆದಿವಾಸಿ ಸಮುದಾಯಗಳಿಂದ ಬಂದಂತಹ ವ್ಯಕ್ತಿಗಳಿಗೆ ಅಥವಾ ಆದಿವಾಸಿ ಜೀವನವನ್ನು ನೋಡಿರುವಂತಹ ವ್ಯಕ್ತಿಗಳಿಗೆ ನಿಜವಾದ ಒಂದು ಪರಿಸರದ ಕಾಳಜಿ ಇರುತ್ತೆ ಅನ್ನೋಂಥದ್ದು ಎಲ್ಲರೂ ಒಪ್ಪಿರ್ತಕ್ಕಂಥ ವಿಷಯ. ಹಾಗಾಗಿ ಅಂತಹ ಒಬ್ಬ ವಿಶೇಷ ವ್ಯಕ್ತಿ ಚಿಕ್ಕಣ್ಣ ಅವರನ್ನು ನಾವು ಮಾತಾಡ್ಸೋಣ. ಅವರು ವಿಚಾರಗಳು ಏನಿದ್ದಾವೆ, ಅವರು ಈ ಆದಿವಾಸಿಗಳ ಸಮಸ್ಯೆಗಳನ್ನು ಯಾವ ರೀತಿಯಲ್ಲಿ ನೋಡ್ತಾರೆ ಎಲ್ಲವನ್ನು ತಿಳ್ಕೊಳ್ಳೋಣ ಬನ್ನಿ. ನಮಸ್ಕಾರ ಚಿಕ್ಕಣ್ಣ ಅವರೇ.
ನಮಸ್ಕಾರ.
ಮೊದಲನೇದಾಗಿ ನಿಮಗೆ ಅಭಿನಂದನೆಗಳು ಈ ಸಮಿತಿಯ ಒಂದು ಸದಸ್ಯರಾಗಿ ನೀವು ಆಯ್ಕೆಯಾಗಿರೋದಕ್ಕೆ.
ನಿಮ್ಮ ಹಿನ್ನೆಲೆ ಹೇಳಿ, ನಿಮ್ಮ ನೀವೆಲ್ಲಿ ಹುಟ್ಟಿದ್ರಿ, ಎಲ್ಲಿ ಬೆಳೆದ್ರಿ, ಯಾವ ರೀತಿ?
ಸರ್ ನನ್ನ ಹೆಸ್ ನನ್ನ ಹೆಸರು ಚಿಕ್ಕಣ್ಣ ಅಂತೇಳಿ. ನಾನು ಮೂಲತಃ ವಡ್ಡಗುಡಿ ಆಡಿ.
ಹ್ಞೂ
ನಮ್ಮ ತಂದೆ ತಾಯಿ ಬಂದಿದ್ದು ನಮ್ಮ ನಾಗರಹೊಳೆ ಅಭಯಾರಣ್ಯದ ನದಗುಂಡಿ ಹಳ್ಳ ಅನ್ನೋ ಜಾಗದಲ್ಲಿ ನಮ್ಮ ತಂದೆ ತಾಯಿ ಇದ್ದಂಥದ್ದು. ಅದಾದ ನಂತರ ನಮ್ಮನ್ನು ಬೊಮ್ಮಲಪುರ ಆಡಿಗೆ ಬಂದವು ಅಂತ ಹೇಳ್ತಾರೆ.
ಹ್ಞೂ
ಬೊಮ್ಮಲಪುರ ಆಡಿಯಿಂದ ಮತ್ತೆ ಮುಂದುವರೆದು ಬಂದಾಗ ನಾವು ಎಚ್ ಡಿ ಕೋಟೆ ವಡ್ಡರಗುಡಿ ಪಕ್ಕದಲ್ಲಿರುವಂಥ ವಡ್ಡರಗುಡಿ ಆಡಿಯಲ್ಲಿ ಇದ್ದೀವಿ.
ಓಕೆ.
ನಮ್ಮ ತಂದೆ ಹೆಸರು ಸಣ್ಣದೇವಯ್ಯ ಅಂತೇಳಿ, ತಾಯಿ ಹೆಸರು ದೇವಮ್ಮ ಅಂತೇಳಿ.
ಹ್ಞೂ ಹ್ಞೂ
ವಡ್ರಗುಡಿ ಆಡಿ ನಾವು ಜೇನುಕುರುಬ ಸಮುದಾಯಕ್ಕೆ ಸೇರಿದ್ರು ಕೂಡ ನಾನು ಒಂದರಿಂದ ನಾಲ್ಕನೇ ತರಗತಿವರೆಗೂ ವಡ್ರಗುಡಿಯಲ್ಲೇ ವಿದ್ಯಾಭ್ಯಾಸ ಮಾಡಿದೆ. ಅದಾದ ನಂತರ ಐದರಿಂದ ಪಿ ಯು ಸಿವರೆಗೆ ವಿವೇಕಾನಂದ ಗಿರಿಜನ ಕಲ್ಯಾಣ ಕೇಂದ್ರ ಬಿಳಿಗಿರಿರಂಗನ ಬೆಟ್ಟದಲ್ಲಿ ಪಿ ಯು ಸಿ ವಿದ್ಯಾಭ್ಯಾಸ ಮಾಡಿದೆ. ಅದಾದ ನಂತರ ಹುಣಸೂರಲ್ಲಿ ಬಿ ಎ ಪದವಿ ಮಾಡಬೇಕಂತ ಸೇರಿ ಕಾರಣಾಂತರಗಳಿಂದ ಅಂತಿಮಗೊಳಿಸೋಕ್ಕಾಗಲಿಲ್ಲ.
ಹ್ಞೂ
ಮತ್ತು ಅದಾದ ನಂತರ J O C in forestry ಅಂತ ಹೇಳ್ಬಿಟ್ಟು ಬಿಳಿಗಿರಿರಂಗನ ಬೆಟ್ಟದಲ್ಲೇ ಎರಡು ವರ್ಷ ಜೆ ಒ ಸಿ ಇನ್ ಫಾರೆಸ್ಟ್ರಿನ ತರಬೇತಿ ಮಾಡಿದೆ.
ಹ್ಞೂ
ಆದರೆ ರಾ ರಾಷ್ಟ್ರಪತಿಗಳ ಅನುಮೋದನೆ ಸಿಗಲಿಲ್ಲ ಅಂತ ಹೇಳ್ಬಿಟ್ಟು ಆ ಕೋರ್ಸು ಹಾಗೆ ಬಿದ್ದೋಯ್ತು ಸರ್.
ನೀವು ಈ ರೀತಿಯಲ್ಲಿ ಒಂದು ಸಮಾಜ ಸೇವೆ ಅಥವಾ ಆದಿವಾಸಿಗಳ ಹೋರಾಟಕ್ಕೆ ಹೆಂಗೆ ಹೇಳಿದ್ರಿ?
ಸರ್, ನಾನು ಒಬ್ಬ ಆದಿವಾಸಿಯಾಗಿ ನಂದು ಎಜುಕೇಷನ್ ಮುಗಿಸಿದ ತಕ್ಷಣ ಡಿಗ್ರಿ ಡಿಸ್ಕಂಟಿನ್ಯೂ ಆದ ನಂತರ ನಾನು ಮೊದಲನೇದಾಗಿ ಬಂದು ಬುಡಕಟ್ಟು ಕೃಷಿಕರ ಸಂಘ ಅನ್ನೋ ಒಂದು ಸಂಸ್ಥೆಯಲ್ಲಿ ಕೆಲಸಕ್ಕೆ ಸೇರ್ಕೊತೀನಿ ಸರ್.
ಓಕೆ.
ಸೇರಾದ ನಂತರ ಅಲ್ಲೇ ಒಂದು ನಾಲ್ಕು ವರ್ಷಗಳ ಕಾಲ ನಾನು ಕೆಲಸ ಮಾಡಿದೆ. ಕ್ಷೇತ್ರ ಕಾರ್ಯಕರ್ತನಾಗಿ ನಾನು ಕೆಲಸ ಮಾಡ್ಕೊಬಂದೆ. ನನಗೆ ಅಂತರ್ಸಂತೆ ಬಾ ಕ್ಷೇತ್ರನ ಕೊಟ್ಟಿದ್ದರು. ಉದ್ಬೂರು ಗೇಟಿಂದ ಹಿಡಿದು ಲಕ್ಷ್ಮೀಪುರದವರೆಗೆ ಹದಿನಾರು ಆಡಿಗಳದ ಜನರ ಕಷ್ಟ ಸುಖದ ಬಗ್ಗೆ ನಾನು ಕೆಲಸ ಮಾಡ್ತಿದ್ದೆ. ಅದಾದ ನಂತರ ಹಂಗಾಗಿ ಒಡನಾಟ ಇತ್ತು. ಅಲ್ಲೂ ಕೂಡ ನಾನು ಅದಾದ ನಂತರ ಮನೆದು ಸಮಸ್ಯೆಗಳು ಮತ್ತು ನಮಗೆ ಸರಿಯಾದ ರೀತಿ ಸಂಬಳಗಳು ಅಥವಾ ಮೈ ಮೇಂಟೆನೆನ್ಸ್ಗೆ ಆಗದೇ ಬಿಟ್ಟಾದ ನಂತರ ತಟಸ್ಥವಾಗಿ ಇದ್ದೆ ಸರ್.
ಹ್ಞೂ
ಮತ್ತು ವೈಯಕ್ತಿಕ ಕೆಲಸಗಳು, ಕೂಲಿ ಮಾಡುವಂಥದ್ದು ಅಥವಾ ಬೆಂಗಳೂರಲ್ಲಿ ಫ್ಯಾಕ್ಟ್ರಿ ಹುಡುಕೊಂಡು ನಾನು ಹೋಗಿದ್ದೆ ಕೆಲಸ ಮಾಡಬೇಕು ಅಂತ ಹೇಳ್ಬಿಟ್ಟು.
ಹ್ಞೂ
ಬದುಕಬೇಕನ್ನೋ ಒಂದು ಛಲ ನನ್ನಲ್ಲಿತ್ತು.
ಓಕೆ. ಹ್ಞೂ
ಹಾಗಾಗಿ ಈ ನಿರೀಕ್ಷೆ ಇಟ್ಕೊಂಡು ಬದುಕಲಿಕ್ಕೆ ಆಗದಿದ್ದಂಥ ಸಂದರ್ಭದಲ್ಲಿ ಬೇರೆ ಬೇರೆ ಫ್ಯಾಕ್ಟ್ರಿಗಳಲ್ಲಿ ಕೆಲಸ ಮಾಡಿದ್ರೆ ಬದುಕ್ಬೋದು, ನಾವು ನಾಗರಿಕ ಸಮಾಜ ಹೇಗಿದೆ ಆ ಥರ ನಾವು ಬದಲಾವಣೆ ಆಗಬೇಕು.
ಹ್ಞೂ
ಯಾಕಂದರೆ ನಾನೊಬ್ಬ ಎಜುಕೇಟ್ ವಿದ್ಯಾವಂತ ಆಗಿದ್ದರಿಂದ ನಾನು ಸರ್ ಬದುಕಲೇಬೇಕನ್ನೋ ಒಂದು ಕಾರಣಕ್ಕೋಸ್ಕರ ತೊಂಬತ್ತೇಳರಲ್ಲೇ ಪಿ ಎಮ್ ಆರ್ ವೈ ಪ್ರಧಾನಮಂತ್ರಿ ರೋಜ್ಗಾರ್ ಯೋಜನೆಯನ್ನು ತರಬೇತಿಯನ್ನು ಪಡೆದು ಲೋನ್ಗೆ ಅಪ್ಲೈ ಮಾಡಿದೆ ಸರ್.
ಹ್ಞೂ ಹ್ಞೂ
ನಾನು ಇವಾಗ ಸರ್ಕಾರದ ಸವಲತ್ತನ್ನು ಪಡ್ಕೋಬೇಕಂತೇಳಿ ಲೋನ್ಗೆ ಅಪ್ಲೈ ಮಾಡಿದ ನಂತರ ಬ್ಯಾಂಕಲ್ಲಿ ಕೆಲವು ರಿಸ್ಟ್ರಿಕ್ಷನ್ಗಳಿರ್ತವೆ, ಅವರಲ್ಲಿ ಕೊಡಬೇಕಾದ್ರೆ ಏನೇನು ಕೊಡ್ಬೋದು ಅಂಥೇಳಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಅವಾಗ ತರಬೇತಿ ಆಗಿದ್ದರೂ ಕೂಡ ನನಗೆ ವೈಯಕ್ತಿಕ ಸ್ವತಃ ಸ್ವಯಂ ಉದ್ಯೋಗ ಮಾಡ್ಕೊಂಡು ಬದುಕಬೇಕು ಅನ್ನೋದಕ್ಕೆ ಸರ್ಕಾರ ಬ್ಯಾಂಕಲ್ಲಿ ನನಗೆ ಲೋನ್ ಕೊಡಲಿಲ್ಲ. ಅದಾದ ನಂತರ ಹೀಗೆ ಇರಬೇಕಾದ್ರೆ ಎರಡು ಸಾವಿರದ ಹತ್ತು ಮತ್ತು ಹನ್ನೊಂದನೇ ಸಾಲಿನಲ್ಲಿ ಒಂದು ನಮ್ಮ ಜಿ ಎಮ್ ಹಳ್ಳಿ ಆಡಿಲಿ ನಮ್ಮ ಮಾವನೇ ಆಗಬೇಕು ರಾಜು ಅಂತೇಳಿ ಅವರು ಅರಣ್ಯದ ಒಳಗಡೆ ಹೋಗಿ ಜೇನನ್ನು, ನಮ್ಮದು ಪದ್ಧತಿ ಸರ್, ಜೇನು ಕುರುಬ ಪದ್ಧತಿ ನಮ್ಮಲ್ಲಿ ಏನಿದೆ ಅಂತಂದರೆ, ನಾವು ನಮ್ಮ ಎಚ್ ಡಿ ಕೋಟೆ ಭಾಗದಲ್ಲಿ ನಾವು ಹೇಳ್ಬೇಕಾದ್ರೆ ಸರ್, ಜೇನು ಕುರುಬ, ಕಾಡು ಕುರುಬ, ಯರವ, ಸೋಲಿಗ, ಅಕ್ಕಿ ಪಿಕ್ಕಿ ಈ ಐದು ಅರಣ್ಯ ಆಧಾರಿತ ಆದಿವಾಸಿಗಳಿದ್ದೀವಿ.
ಹ್ಞೂ
ಅದಲ್ಲದೆ ಈಗ ವಾಲ್ಮೀಕಿ, ನಾಯಕ ಮತ್ತು ಬೇಡ ಅವು ಎಸ್ ಟಿ ಪಟ್ಟಿಯಲ್ಲೇ ಇರುವಂಥದ್ದು.
ಹ್ಮ್ ಹ್ಮ್
ರಾಜ್ಯದಲ್ಲಿ ಬಂದಾಗ ಐವತ್ತೊಂದು ಸಮುದಾಯಗಳು ಬರ್ತವೆ.
ಹ್ಮ್
ನಮ್ಮ ತಾಲೂಕು ಅಂತ ಬಂದಾಗ ಅಥವಾ ಮೈಸೂರು ಜಿಲ್ಲೆ ಅಂತ ಬಂದಾಗ ಡೋಂಗ್ರಿ ಗಿರಾಸನು ಮೈಸೂರು ಜಿಲ್ಲೆಯಲ್ಲಿ ಬರುತ್ತೆ. ಇವೆಲ್ಲ ಸೇರಿ ಈಗ ಅದನ್ನು ಅಲೆಮಾರಿ ಮತ್ತು ಅರೆ ಅಲೆಮಾರಿ ಪಟ್ಟಿಗೆ ಸೇರಿಸಿದ್ದಾರೆ. ಹಂಗಿರ್ಬೇಕಾದ್ರೆ ನಮ್ಮಿಲ್ಲಿ ಐದು ಸಮುದಾಯಗಳು ನಾವು ಮೂಲ ಆದಿವಾಸಿಗಳು.
ಅಂದರೆ ಮೂಲ ಆದಿ ಈ ಪಿ ವಿ ಟಿ ಜಿ ಅಂತ ಕರೀತಾರೆ ಇಲ್ಲಿ ಯಾವ್ಯಾವುದು?
ಮೂಲ ಪಿ ಇಲ್ಲ, ಪಿ ವಿ ಟಿ ಜಿ ಎರಡೇ ಸರ್ ಬರುವಂಥದ್ದು. ಪಿ ವಿ ಜೇನು ಕುರುಬ ಮಾತ್ರ ಬರುತ್ತೆ ಮೈಸೂರು, ಚಾಮರಾಜನಗರ ಮತ್ತು ಕೊಡಗು ಜಿಲ್ಲೆಯಲ್ಲಿ.
ಓಕೆ.
ಉಡುಪಿ, ಚಿಕ್ಕಮಗಳೂರಲ್ಲಿ ಕೊರಗ ಸಮುದಾಯ ಬರ್ತದೆ. ಪಿ ವಿ ಟಿ ಜಿ ಅಂತ ಏನು ಹೇಳ್ತಾರೆ sir, P V T G ಎರಡೇ ಸಮುದಾಯಗಳು ಕರ್ನಾಟಕದಲ್ಲಿ.
ಹ್ಮ್
ದೇಶದಾದ್ಯಂತ ಎಪ್ಪತ್ತೈದು ಸಮುದಾಯಗಳನ್ನ ಪಿ ವಿ ಟಿ ಜಿ ಅಂತ ಹೇಳ್ತಾರೆ.
ಓಕೆ.
ಕರ್ನಾಟಕದಲ್ಲಿ ಎರಡು ಮಾತ್ರ ಪಿ ವಿ ಟಿ ಜಿ ಸಮುದಾಯಗಳು. ಅದರಲ್ಲಿ ನಮ್ಮದು ಜೇನು ಕುರುಬ ಒಂದು,
ಕೊರಗ.
ಉಡುಪಿ ಚಿಕ್ಕಮಗಳೂರು ಕಡೆ ಹೋದಾಗ ಕೊರಗ ಸಮುದಾಯ ಪಿ ವಿ ಟಿ ಜಿ ಬರ್ತದೆ ಸರ್. ಅದು ಬಿಟ್ಟರೆ ಅರಣ್ಯ ಆಧಾರಿತ ಆದಿವಾಸಿಗಳು ಆದಿವಾಸಿಗಳಂತ ಬಂದಾಗ ಮಾಮೂಲಿ ಕಾಡು ಕುರುಬ, ಬೆಟ್ಟ, ಈಗೇನು ಬೆಟ್ಟ ಕುರುಬ ಅಂತ ಹೇಳ್ತೀವಲ್ಲ ಅದು, ಯರವ, ಸೋಲಿಗ, ಅಕ್ಕಿ ಪಿಕ್ಕಿ, ಡೋಂಗ್ರಿ ಗಿರಾಸಿಯ ಮತ್ತು ಇರುಳಿಗ, ಸಿದ್ದಿ, ಮಲೆಕುಡಿಯ, ಮೇದರ್, ಆ ಥರ ಸೇರಿ ಹದಿನೆಂಟು ಸಮುದಾಯಗಳನ್ನ ಇವತ್ತು ಅರಣ್ಯ ಆಧಾರಿತ ಆದಿವಾಸಿಗಳಂತ ಕರೀತಾರೆ ಸರ್.
ಹ್ಮ್ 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 ಸೊ ಈಗ ನೀವು ಈ ಈ ಆದಿವಾಸಿಗಳ ಪರವಾಗಿ ಒಂದು ಹೋರಾಟಕ್ಕೆ ಇಳಿದ್ರಿ, ಹೆಂಗೆ ಇಳಿದ್ರಿ, ಯಾವ್ಯಾವ ವಿಷಯಗಳನ್ನು ನೀವು ತಗೊಂಡು ಹೋರಾಟ ಮಾಡಿದಿರಿ?
ಸರ್, ಮೊದಲನೇದಾಗಿ ನನ್ನದು ಏನಿತ್ತಂದ್ರೆ ಸರ್, ಸರ್ಕಾರಿ ಸವಲತ್ತು ನೇರವಾಗಿ ನಮ್ಮ ಜನಕ್ಕೆ ತಲುಪಬೇಕು ಅನ್ನೋ ಒಂದು, ಜೊತೆಗೆ ನಮ್ಮ ಜನರ ಮೇಲೆ ಆಗಂಥ ದೌರ್ಜನ್ಯಗಳಾಗ್ಬೋದು ಅಥವಾ ದಬ್ಬಾಳಿಕೆಗಳಾಗ್ಬೋದು, ಕೆಲವೊಂದು ಹೊರಗಡೆ ಪ್ರಪಂಚಕ್ಕೆ ಗೊತ್ತಾಗ್ತಿತ್ತು, ಕೆಲವೊಂದು ಗೊತ್ತಾಗ್ದಿದ್ದಂಥವು ಇದ್ದವು ಸರ್.
ಹ್ಮ್
ನಮಗೆ ಮುಕ್ತವಾಗಿ ಪೊಲೀಸ್ ರಕ್ಷಣೆಗೆ ಹೋಗಿ ಅವರಿಂದ ರಕ್ಷಣೆ ಪಡ್ಕೋಬೇಕು, ಅಥವಾ ಯಾವ ಅನ್ಯಾಯ ಆಗ್ತಿದೆ ಈಗ ನನ್ನ ನಮ್ಮ ಸಮುದಾಯಕ್ಕೆ ಅನ್ಯಾಯ ಆಗ್ತಿದೆ ಅಂತಂದಾಗ ನಾವೆಲ್ಲಿ ಅದನ್ನು ಪ್ರತಿಪಾದಿಸ್ಬೇಕು, ಎಲ್ಲಿ ಅದ್ರ ಬಗ್ಗೆ ಹೋರಾಟ ಮಾಡಬೇಕು, ಎಲ್ಲಿ ನ್ಯಾಯ ಕೇಳ್ಬ ಕೇಳಬೇಕು ಅನ್ನೋ ಆಲೋಚನೆ ಇರಲಿಲ್ಲ ಸರ್.
ಹ್ಮ್
ಆ ಸಂದರ್ಭದಲ್ಲಿ ಆ ಹಂಗೆ ಇರ್ಬೇಕು ಇರ್ಬೇಕಾದ್ರೆ ಆಗ ನಾನು ಕೆಲವು ಸಂಘಟನೆಗಳನ್ನ ಜೊತೆ ಸಂಪರ್ಕ ಹೊಂದೋಕ್ಕೆ ಶುರು ಮಾಡಿದೆ ಸರ್. ನಾನು ಡಿ ಎಸ್ ಎಸ್ ಆಗ್ಬೋದು ಅಥವಾ ಜೀವಿಕಾ ಆಗ್ಬೋದು, ಬಿ ಎಸ್ ಪಿ ಇತ್ತು ಅದು.
ಹ್ಮ್ ಓಕೆ. ಹ್ಮ್ ಹ್ಮ್
ಆದರೂ ಸಕ್ರಿಯ ಕಾಂಗ್ರೆಸ್ ಕಾರ್ಯಕರ್ತ. ಯಾಕಂತಂದ್ರೆ ನಾನು ಎಂ ಶಿವಣ್ಣವರು ನಮ್ಮ ಕೋಟೆಯಲ್ಲಿ ಮಿನಿಸ್ಟರ್ ಆಗಿದ್ದರು. ಅಂದ ಆದ ಕಾಲದಿಂದನೂ ಕೂಡ ನಾನು ಕಾಂಗ್ರೆಸ್ಸಲ್ಲಿ ಗುರುಸ್ಕೊಂಡಂಥ ಒಬ್ಬ ಉರಿಯಾಳು ಆದಿವಾಸಿ ಮುಖಂಡ.
ಓಕೆ. ಹ್ಮ್
ಎಂ ಶಿವಣ್ಣ ಸಾಹೇಬರು ಮಿನಿಸ್ಟರ್ ಆದಾಗಲೂ ಕೂಡ ನನ್ನನ್ನು ವಡ್ರಗುಡಿ ಚಿಕ್ಕಣ್ಣ ಅಂತ ಐಡೆಂಟಿಟಿ ಮಾಡ್ತಿದ್ರು ಸರ್.
ಓಕೆ.
ಅದಾದ ನಂತರ ನಮ್ಮ ಧ್ರುವಣ್ಣ ಸಾಹೇಬರು, ಅವರು ಸಾವಿರಾರು ಜನ ಇರಲಿ, ನಾನು ಅವರ ಅಪ್ಪಟ ಶಿಷ್ಯ ಅಂತಲೇ ಹೇಳ್ಕೊಬೋದು ಸರ್.
ಹ್ಮ್ ಭಾಳ.
ಧ್ರುವಣ್ಣ ಸಾಹೇಬರು ಅವರು ಎಲ್ಲೇ ಇದ್ದರೂ ಕೂಡ ನನ್ನನ್ನು ಒಂದು ಫೋನ್ ಮಾಡಿದ್ರು ಫೋನ್ನ ರೆಸ್ಪಾಂಡ್ ಮಾಡ್ತಿದ್ರು, ಸ್ಪಂದಿಸ್ತಿದ್ರು ಸ.
ಹ್ಮ್
ಎಷ್ಟೇ ಜನ ಇದ್ದರೂ ಅಲ್ಲಿ ನಿಲ್ಲಿಸಿ ಮಾತಾಡ್ಸೋ ಒಂದು ದೊಡ್ಡ ಗುಣ ಅವರಲ್ಲಿತ್ತು. ಅವ್ರನ್ನೇ ನೋಡಿ ನಾನು ರಾಜಕೀಯವಾಗಿ ಯಾಕೆ ಬೆಳಿಬಾರ್ದು ಅನ್ನೋ ಭಾವನೆ ಬರ್ತಿತ್ತು ಸರ್. ಮತ್ತು ಚಿಕ್ಕಮಾದು ಸಾಹೇಬರು ಕೂಡ ಅವರು ಬೇರೆ ಪಕ್ಷದಲ್ಲಿದ್ದರೂ ಕೂಡ ನನ್ನ ಹೆಸರನ್ನ ಚಿಕ್ಕಯ್ಯ ಅಂತಲೇ ಕರಿತಿದ್ರು ಎಲ್ಲರೂ ಕಂಡಾಗ. ಏನು ಚಿಕ್ಕಯ್ಯ ಚೆನ್ನಾಗಿದ್ದೇನಪ್ಪ ಹೋರಾಟಗಾರ ನೀನು ಅಂತಲೇ ಹೇಳ್ಕೊಂಡು ಬರ್ತಿದ್ರು. ಅದಾದ ನಂತರ ನಮಗೆ ಅಲ್ಲಿ ಅನಿಲ್ ಚಿಕ್ಕಮಾದವರು, ನಮ್ಮ ಚಿಕ್ಕಮಾದು ಸಾಹೇಬ್ರ ಮಗ ಅವರು ಎಮ್ ಎಲ್ ಎ ಆಗಿ ಬಂದಾಗ, ಅವರು ಹೊಸ್ದಾಗಿ ಬಂದಾಗ ನಮ್ಗೆ ಅವ್ರಿಗೂ ಸ್ವಲ್ಪ ಪರಿಚಯ ಇರಲಿಲ್ಲ. ನಾನು ಹೆಚ್ಚಿಗೆ ಅವರನ್ನು ಭೇಟಿ ಮಾಡೋದು ಇನ್ನೊಂದು ಮಾಡ್ತಿರ್ಲಿಲ್ಲ. ಅದಾದ ನಂತರ ನಿಧಾ ಮಂದಗತಿಯಲ್ಲಿ ನಿಧಾನವಾಗಿ ಒಬ್ರಿಗೊಬ್ರಿಗೆ ಪರಿಚಯಗಳು ತುಂಬ ಜಾಸ್ತಿನೇ ಆಯಿತು ಸರ್. ಅದಾದ ನಂತರ ನಾವು ಸರ್ಕಾರದಲ್ಲಿ ಆಗಬೇಕಾದ ಕೆಲಸಗಳಿಗೆ ಶಾಸಕರನ್ನ ಹೊರತುಪಡಿಸಿ ಮಾಡ್ಲಿಕ್ಕೆ ಆಗೋದಿಲ್ಲ ಸರ್.
ಹೌದು,
ಶಾಸಕರ ಗಮನಕ್ಕೆ ತರಬೇಕು, ಶಾಸಕರ ಕಡೆಯಿಂದ ಹೇಳಿಸ್ಬೇಕು, ಅಥವಾ ಸಚಿವರ ಗಮನಕ್ಕೆ ತರಬೇಕು, ಸಚಿವರ ಕಡೆಯಿಂದ ಹೇಳಿಸ್ಬೇಕು. ಆ ನಿಟ್ಟಲ್ಲೇ ಕೆಲಸ ಮಾಡ್ಕೊಂಡು ಬರ್ತಾ ಬರ್ತಾ ಜನರ ಸಮಸ್ಯೆಗಳು ಸಾಧ್ಯವಾದಷ್ಟು ಬಗೆಹರಿಸಂತ.
ಇಲ್ಲಿ ಆದಿವಾಸಿಗಳ ಮುಖ್ಯ ಸಮಸ್ಯೆ ಯಾವುದು ಸರ್?
ಸರ್, ನಮ್ಮಲ್ಲಿ ಆದಿವಾಸಿಗಳ ಮುಖ್ಯ ಸಮಸ್ಯೆ ಅಂದ್ರೆ ಸರ್ ಭೂಮಿ ಸಮಸ್ಯೆ ಕಂಡು ಬರುತ್ತೆ ಸರ್. ಮೊದಲನೇದು ಭೂಮಿ. ನಮ್ಮ ಆದಿವಾಸಿಗಳನ್ನು ತಕ್ಕಂಡಾಗ, ನಮ್ಮ ಜೇನುಕುರುಬ ಸಮುದಾಯವನ್ನು ತಕೊಂಡಾಗ, ಇಡೀ ನಮ್ಮ ಮೈಸೂರು ಜಿಲ್ಲೆಯಲ್ಲಿ ತಕೊಂಡಾಗ ಇನ್ನೂರ ಅರವತ್ತೈದು ಆಡಿಗಳು ಬರ್ತವೆ ಸರ್. ಇನ್ನೂರ ಅರವತ್ತೈದು ಆಡಿಗಳಲ್ಲಿ ಐದು ಸಮುದಾಯಗಳು ಒಳಗೊಂಡಂತೆ ಇನ್ನೂರ ಅರವತ್ತೈದು ಆಡಿ. ನಮ್ಮ ಎಚ್ ಡಿ ಕೋಟೆನೇ ತಕೊಂಡಾಗ ಏನಾಗುತ್ತೆ ಅಂತಂದರೆ ನೂರ ಹತ್ತೊಂಬತ್ತು ಆಡಿಗಳು ಜೇನುಕುರುಬ, ಕಾಡು ಕುರುಬ, ಎರವ, ಸೋಲಿಗ, ಅಕ್ಕಿ ಪಿಕ್ಕಿ. ಈ
ಅಂದರೆ ಇಡೀ ಮೈಸೂರು ಜಿಲ್ಲೆಯಲ್ಲಿ ಇನ್ನೂರ ಅರವತ್ತೈದು ಬರ್ತವೆ, ಬರೀ ಎಚ್ ಡಿ ಕೋಟೆಯಲ್ಲಿ ನೂರ ಅರವತ್ತೊಂಬತ್ತು, ನೂರ ಇಪ್ಪತ್ತು.
ನೂರಿಪ್ಪತ್ತು ನೂರಿಪ್ಪತ್ತು ಆಡಿಗಳು ಬರೀ ಎಚ್ ಡಿ ಕೋಟೆಯಲ್ಲೇ ಬರ್ತವೆ ಸರ್.
ಓಕೆ ಓಕೆ ಓಕೆ
ಅದರಲ್ಲಿ ಮೇಜರಾಗಿ ನಾವು ಜೇನುಕುರುಬ ಸಮುದಾಯನೇ ಇಲ್ಲಿ ಹೆಚ್ಚಿದ್ದೀವಿ ಸರ್.
ಹ್ಞೂ
ಎಚ್ ಡಿ ಕೋಟೆಗೆ ಬಂದಾಗ ನಾವು ಜೇನುಕುರುಬ ಸಮುದಾಯನೇ ಹೆಚ್ಚಿದ್ದೀವಿ. ಆದರೆ ಮುಖ್ಯವಾದ ಸಮಸ್ಯೆ ಅಂತಂದ್ರೆ ಸರ್ ಇಲ್ಲಿ ನಮಗೆ ಭೂಮಿ ಸಮಸ್ಯೆ ಇದೆ.
ಹ್ಞೂ
ಇಲ್ಲಿರುವಂಥ ಪ್ರತಿ ಕುಟುಂಬಕ್ಕೂ ಕೂಡ ಬದುಕೋಕ್ಕೆ ಭೂಮಿ ಇಲ್ಲ. ಸ್ವಾವಲಂಬಿಯಾಗಿ ಬದುಕಬೇಕಂತಂದಾಗ ಸಂವಿಧಾನಬದ್ಧ ಹಕ್ಕನ್ನು ಏನು ಹೇಳ್ತಾರೆ ಬಾಬಾ ಸಾಹೇಬರು ಹೇಳ್ತಾ ಹೇಳಿದ್ದಾರೆ, ಸಂವಿಧಾನವಾಗಿ ಬದುಕಬೇಕು ಅಂತಂದರೆ ಮೂರು ಎಕರೆ ಜಮೀನು, ಮೂರು ಅಂಕಣ ಮನೆ, ಬ್ಯಾಂಕಲ್ಲಿ ಇಷ್ಟು ಅಮೌಂಟನ್ನು ಕೊಡಬೇಕು ಒಬ್ಬ ಭಾರತ ಪ್ರಜೆಗೆ ಅನ್ನೋ ಒಂದು ಸಿದ್ಧಾಂತ ಇದೆ. ಆದರೂ ಕೂಡ ನಮ್ಮಲ್ಲಿ ಒಬ್ಬ ಏನು ಒಬ್ಬರು ದೊಡ್ಡ ಭೂಮಾಲೀಕರಲ್ಲಿದೆಯೋ ಅಷ್ಟೆಲ್ಲ ಆಸ್ತಿನ ನಮ್ಮಲ್ಲಿರುವಂಥವ್ರದ್ದು ಎಲ್ಲರನ್ನೂ ಕ್ರೋಢೀಕರಿಸಿದ್ರು ಅದು ಅರ್ಧದಷ್ಟು ಇಲ್ಲ, ಅವರ ಅರ್ಧದಷ್ಟಿಲ್ಲ ಸರ್.
ಎಲ್ಲರೂ ಸೇರಿಸಿದ್ರು ಅವ್ರೊಬ್ರದ್ದು ಆಗಲ್ಲ. ಹ್ಞೂ ಹ್ಞೂ
ಇಡೀ ನಮ್ಮ ಸಮುದಾಯ ಏನಿದೆಯೋ ಅದೆಲ್ಲನೂ ಎಲ್ಲರ ಆಸ್ತಿ ಅಂತಂದರೆ ಈಗ ಒಂದು ಕುಂಟೆ, ಎರಡು ಕುಂಟೆ, ಅರ್ಧ ಎಕರೆ, ಒಂದು ಎಕರೆ ಒಂದೊಂದು ಕಡೆ ಕೊಟ್ಟಿದ್ದಾರಲ್ಲ, ಅವೆಲ್ಲನೂ ಕ್ರೋಢೀಕರಿಸಿದ್ರು ಕೂಡ ಇಡೀ ತಾಲೂಕಾದ್ಯಂತ ಬೇರೆ ದೊಡ್ಡ ಒಬ್ಬ ಜಮೀನ್ದಾರ ಅಂತ ಹೇಳ್ತಾರಲ್ಲ ಇಂದಿನ ಇದರಲ್ಲಿ ಅವ್ರು ಹಿಡಿದಿದ್ರಲ್ಲ ಸರ್ಕಾರದ ಆಸ್ತಿನ, ಅವ್ರು ಹಿಡಿದಿರೋಂಥ ಆಸ್ತಿಯನ್ನು ಅವರ ಅರ್ಧದಷ್ಟು ನಮ್ಮದು ಕ್ರೋಢೀಕರಣ ಆಗಲ್ಲ, ಆಗೋದಿಲ್ಲ.
ಹ್ಞೂ ಹ್ಞೂ ಆಗೋದಿಲ್ಲ. ಹ್ಞೂ
ಹಾಗಾಗಿ ಅದು ದೊಡ್ಡ ಸಮಸ್ಯೆ ಆಗಿದೆ ಸರ್.
ಹ್ಞೂ ಈಗ.